ಈಗ ಮಾಮೂಲಿ ಮಾತಾಡ್ಬೇಕಾದ್ರೆ ಕಾನ್ವರ್ಸೇಷನ್ಲಿ ಮಮ್ಮಿ
ಹಾ ಮಮ್ಮಿ
ಯಾ ಅವ್ನ್ ನನ್ನನ್ ಕರೆದ್ರುನು ಮಮ್ಮಿ ಅಂತಾನೆ ಕರೆಯೋದು.
ಜಿಮ್ಮಲ್ಲೂ ಅಷ್ಟೇ ಎಲ್ಲೇ ಆಚೆ ಕಡೆ ಕರೆದ್ರು ಎಲ್ಲ ನೋಡ್ತಾ ಇರ್ತಾರೆ ಪಕ್ಕದಲ್ಲಿ ಇರ್ತಾರೆ ಮಮ್ಮಿ ಅಂತ ಅಂದ್ರೆ ಫಸ್ಟ್ ನಮ್ ಮುಖ ನೋಡ್ತಾರೆ ಆಮೇಲೆ ಅವ್ರ ಮುಖ ನೋಡ್ತಾರೆ
ಗೊತ್ತಾಗ್ಬಿಡುತ್ತೆ ಆ, ನಾವೇ ಅಂತ ಗೊತ್ತಾಗ್ಬಿಡುತ್ತೆ ಇವನಿಂದ.
ಸಖತ್ ಗುರು ಇದು ನೈಸ್ ಅಂದ್ರೆ ಯಾರಿರ್ಲಿ ಬಿಡ್ಲಿ ಫಂಕ್ಷನ್ಗೆ ಹೋಗ್ಲಿ ಮಮ್ಮಿ
ಆ ಮಮ್ಮಿ
ಯಾ ಮೊನ್ನೆ ಹಂಗೆ ಒಂದು ಇನ್ಸಿಡೆಂಟ್ ಆಯ್ತು.
ಹಾ
ಜ್ಯೂಸ್ ಕುಡಿತಾ ಇದ್ವಿ. ನಾನು ಆ ಕಡೆ ಬೈಕ್ ಹತ್ರ ಕೂತಿದ್ದೆ.
ಹಾ.
ಇವನ್ ಜ್ಯೂಸ್ ತಗೊಂಡ್ ಹಿಂಗ್ ಟರ್ನ್ ಆಗಿ ಮಮ್ಮಿ ಅಂತಂದ. ಅಲ್ಲಿರೋರೆಲ್ಲ ನನಗಿಂತ ಮುಂಚೆ ಅಲ್ಲಿರೋರೆಲ್ಲ ತಿರುಗ್ ನೋಡಿದ್ರು. ಇದ್ಯಾವ್ದಿದು?
ಈ ಆರಡಿ ಕಟೌಟು ಮಮ್ಮಿ ಅಂತ ಯಾರನ್ನ ಕರಿತಿರೋದು
ಆ ಅದೇನೆ ಹೆಂಗಿದು ಅಂತ.
ಒಂದೊಂದ್ ವಿಡಿಯೋಲು ಆ ಕ್ವಶನ್ ಇದ್ದೇ ಇರುತ್ತೆ ಮಮ್ಮಿ ಹೆಂಗೆ ಅವರು ನಿಮ್ಮಮ್ಮನ ನಿಜವಾಗ್ಲೂ ನಿಮ್ಮಮ್ಮನ ನೀವಿಬ್ರು ಅಮ್ಮ ಮಗನ ಅಂತಾನೆ ಕ್ವಶನ್ಸ್ ಇರುತ್ತೆ.
ಹೌದು ಓಕೆ ಟೆಲ್ ಅಸ್ ನೀವಿಬ್ರು ಹೇಗೆ ಮೀಟ್ ಮಾಡಿದ್ರಿ ನಿಮ್ಮಿಬ್ರದ್ದು ಏನು ಕನೆಕ್ಷನ್ ಏನು how ಸ್ಟಾರ್ಟೆಡ್ ಹೆಂಗಾಗಿದ್ದು
ಸಿ ನಾವು gym mates basically gym mates.
Okay
So ಮುಂಚೆಯಿಂದನೂ ಅರುಣ್ ಅಲ್ಲೇ ವರ್ಕೌಟ್ ಮಾಡ್ತಾ ಇದ್ರು ಮಲ್ಲೇಶ್ವರಂ ಜಿಮ್ ಅಲ್ಲಿ.
Okay. ಹಾಂ
ಸೊ ನಾನ್ ಅಲ್ಲಿ ಜಾಯಿನ್ ಆದೆ. ಸೊ ಅವಾಗ ಒಂದ್ ಸೆವೆನ್ ಇಯರ್ಸ್ ಆಯ್ತು ನಾವು ಮೀಟ್ ಮಾಡಿ.
ಹಾಂ.
ಸೊ ಸೆವೆನ್ ಇಯರ್ಸ್ ಇಂದ ಫ್ರೆಂಡ್ಸ್ ನಾವು.